ಬಂತ ನಡಿ ಬಂತ. ಚಂಡ ವಿಕ್ರಮರ ಪ್ರಚಂಡವೆನಿಸಿದ ಅನುಜ ದೇವತೆಗಳು ಗರ್ಭಾಬಿತಳು ಕದ್ಲಿಗೊಂತೆ. ಅಹೋ ಅನುಜ, ಯಾವ ಜಗತ್ತಿನ ನಮಗೆ ವೈರಿಗಳಾದ ಹವನಿ ಪಾಲಿಕರ ಗಂಟಲು ಕೊಳೆಗಳನ್ನು ಕಿತ್ತು ಬಿಡುವೆ.
ಆಹಾ ಅಗ್ರಜ,
ಅಹೋ ಅನುಜ, ಎನ್ನ ಕೋಪಾಗ್ನಿಗೆ ಅಷ್ಟಕುಲ ಪರ್ವತಗಳು ಚಚ್ಚಡಲೆಂದು ಸಿಡಿದು ಬಿದ್ದವು.
ಆಹಾ ಅಗ್ರಜ,
ಎನ್ನ ಕೋಪಾಗ್ನಿಗೆ ಅಹೋ ಅನುಜ,
ಆಹಾ ಅಗ್ರಜ,
ಎನ್ನ ಕುಡಿ ಮೀಸೆ ಕಾಂತಿ ಕಾರ್ಮಿಗಳ ಮಣ್ಣಂದು ಕರೆಸಿದ. ಅಹೋ ಅನುಜ,
ಆಹಾ ಅಗ್ರಜ,
ಇಂಥ ಮಹಾಪರಾಕ್ರಮ ಮುಂದೆ ಆ ಭಂಡಾರದ ಅಮರರು ನಿಲ್ಲುವವರೇ.
ಹೌದಾ ಅಗ್ರಜ?
ಅಹೋ ಅನುಜ, ಆ ಬಾಬಾ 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 ಬಾಬಾ, ಇದೇ ನೋಡು ವೈಕುಂಠ ಲೋಕವ.
ಆಹಾ ಅಗ್ರಜ, ನೋಡಿದೆ ಅಗ್ರಜ.
ಈ ಲೋಕದ ಅರಸು ವಿಷ್ಣು ಎಂಬ ತನ್ನ ಸತಿಮಣಿಯಳಾದ ಲಕ್ಷ್ಮಿಯೊಂದಿಗೆ ಅಟ್ಟಾಸದಿಂದ ಮರಿತ ಲೀಲಾ ವಿನೋದ ಮಾಡುತ್ತಿರುವಂತೆ.
ಹೌದಾ ಅಗ್ರಜ?
ಆಹೋ ಅನುಜ,
ಆಹಾ ಅಗ್ರಜ,
ಎನ್ನ ಕೋಪಾಗ್ನಿಗೆ ಅಷ್ಟಕುಲ ಪರ್ವತಗಳು ಚಚ್ಚಡಲೆಂದು ಸಿಡಿದು ಬಿಟ್ಟವು. ಎನ್ನ ಕರವಳಾದ ಚಾಲ್ಪೆ ಸೂರ್ಯನ ಪ್ರಕಾಶ ಅಡಿಗಿತ್ತು. ಅಹೋ ಅನುಜ,
ಆಹಾ ಅಗ್ರಜ,
ವಾ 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 ವಾ, ಇವನ ಸಂಪಾದಕ್ಕೆ ಹಿಡುಗಾಣೆನು.
ಹಾ
ಇವನಿಂದ ನಮ್ಮ ವಂಶಜರಾದ ಭಸ್ಮಸುರ ಮೂಕಸುರ ಇನ್ನು ಹಾನಕ್ಕೆ ವೀರರ ಹತರಾದನನ್ನಿಸಿಕೊಂಡರೆ
ನೆಚ್ಚಿಕೊಂಡರೆ
ಎನ್ನ ಕೋಪಾಗ್ನು ದಗ್ಗನೆ ಉರಿಯದು ಬ್ರಹ್ಮರಂದ ಪಾರ್ಯಾಂತ ವ್ಯಾಪಿಸಿಕೊಳ್ಳುವುದು. ಅಹೋ ಅನುಜ,
ಆಹಾ ಅಗ್ರಜ,
ಆದ ಕಾರಣ ಬಾಪು ಬಾಪುರ ಈ ವೈಕುಂಠ ಕ್ಷಣ ಮಾತ್ರದಲ್ಲಿ ಸುಟ್ಟು ಭಸ್ಮ ಮಾಡಿ ಅವನ ಹಟ್ಟಾಸ ಮಡಗಿಸುವೆ. ಅಹೋ ಅನುಜ,
ಆಹೋ ಅಗ್ರಜ,
ಈ ಶಕ್ತಿ ಸುಧನ ಮಹಾರಾಜನ ವೀರಾತಿ ವೀರ ಸುರಕುಲ ಕುಟುರ ಆ ಸುರಕುಲ ಚಕ್ರೇಶ್ವರಿಗೆ ಸರಿ ಸಮರ ಯಾವ ಲೋಕದ ಯಾರಿಲ್ಲವೆಂದು ಜಯ ಬೇರೆ ಮಾಡಿಸು ಪ್ರಸುನ ವೈಕುಂಠಂ ಸರ್ವನಾಶ ಮಾಡೋಣ ನಡಿ ಕ್ಷಣ.
ಯಾವ ರಕ್ಕಸ ವೀರ ಪ್ರಖ್ಯಾತನಾದ ಅಣ್ಣ
ಯಾವ ದ್ವಿಕರಳ ಅನುಜ ತಮ್
ನಮ್ಮ ಭೀಕರ ಕೋಪವೇಶಕ್ಕೆ ಸುರಲೋಕರು ದಿಗ್ಬಂಧರಾಗಿ ದಿಕ್ಕೆಟ್ಟು ಹೊಡಿವದರ. ಅಹೋ ಅಗ್ರಜ, ನಮ್ಮ ವೈರಿಗಳಾದ ದೇವತರ ಮೇಲೆ ನಮ್ಮ ಪರಾಕ್ರಮ ತೋರಿಸಿದವು, ಅವರನ್ನು ಸರ್ವನಾಶ ಮಾಡಿದವು.
ಆಹೋ ಅನುಜ,
ಅಹೋ ಅಗ್ರಜ,
ಆಹೋ ಅನುಜ,
ನಮಗೆ ಕೆಟ್ಟ ಮಾತುಗಳನ್ನು ಆಡುವ ಭ್ರಷ್ಟರ ಜೀವ ನಷ್ಟ ಮಾಡಬೇಕು. ಅಹೋ ಅಗ್ರಜ, ಬಾಪು ಬಾಪುರ ಹಟ್ಟಾದದಿದ್ದ ಮರೆತಿದ್ದ ಅಮರೆಂಬ ಅಧಿಕಾರಗಳನ್ನು ನಮ್ಮ ವಶಪಡಿಸಿಕೊಳ್ಳಬೇಕು.
ಆಹೋ ಅನುಜ,
ಅಹೋ ಅಗ್ರಜ, ಈ ಭುವನ ಬ್ರಹ್ಮಾಂಡದಲ್ಲಿ ನಮ್ಮ ಸರಿಸಮರಾದ ಪರಾಕ್ರಮಗಳಿಲ್ಲ, ನಮ್ಮ ಭುಜ ಬಲಕ ಸರಿಸಾಟಿಲ್ಲ ಅಗ್ರಜ.
ಆಹೋ ಅನುಜ,
ಅಹೋ ಅಗ್ರಜ, ಈ ಭುವನ ಬ್ರಹ್ಮಾಂಡದಲ್ಲಿ ನಮ್ಮ ಸರಿಸಮರಾದ ಪರಾಕ್ರಮಗಳಿಲ್ಲ, ನಮ್ಮ ಭುಜ ಬಲಕ ಇಲ್ಲಿ ಅವರೇ ಸಾರಿಯ ಸಾಟಿ ಇಲ್ಲ ಅಗ್ರಜ.
ಆಹೋ ಅನುಜ,
ಅಹೋ ಅಗ್ರಜ, ಇನ್ನು ಮೇಲೆ ಬ್ರಹ್ಮನೆಂಬುವನು ನಮ್ಮ ಹರಮಂದಿರ ದ್ವಾರಪಾಲಕನಾಗಿರಲಿ, ಸರ್ವ ದೇವರ ದೇವತೆಗಳ ಪ್ರತಿದಿನ ತಪ್ಪದ ಪೂಜಿಸಲ.
ಆಹೋ ಅನುಜ,
ಅಹೋ ಅಗ್ರಜ, ದೇವೇಂದ್ರ ನಮ್ಮ ಆತಮನ ನಮ್ಮ ಲಾವತ ಕಾವಲಗಾರನಾಗಿರಲಿ, ಇವರ ರಕ್ಷಿಸುವರ ಸಂರಕ್ಷಕ ನಮ್ಮ ಬಿರುದು ಧರಿಸಿದ ಭ್ರಷ್ಟ ವಿಷ್ಣ ಅವನ ಮಧ್ಯ ಮೃತ ನಮ್ಮ ರಾಜಧಾನಿಯಾದ ಲೋಹಾವತಿ ಸರಮನೆಯ ಸೇರಿಸಿ ಜೀವನ ಪರ್ಯಂತರ ನೆರಳಿ ನೆರಳಿ ಸಾಯುವಂತ ಮಾಡಬೇಕು.
ಆಹೋ ಅನುಜ,
ಅಹೋ ಅಗ್ರಜ, ಈ ವೈಕುಂಠದೊಳಕ್ಕೆ ನಾವೇ ಅಧ್ಯಕ್ಷರಾಗೋಣ, ಯಾವ ದೇವತೆಗಳ ನಮ್ಮ ಆಜ್ಞೆ ನಡೆಸೋಣ.
ಆಹೋ ಅನುಜ,
ಅಹೋ ಅಗ್ರಜ, ತತ್ಕಾರಣ ತಡ ಮಾಡದ ವೈಕುಂಠದೊಳಕ್ಕೆ ಹೋಗೋಣ ನಡೆ ಅಗ್ರಜ.
ಆಹೋ ಅನುಜ,
ಅಸುರಕುಲ ತೇಜ.
ಅನುಜ ನಿನ್ನಿಷ್ಟದಂತಾಗಲೇ.
ಇಲ್ಲ ಇದು ವಿಷಯ.
ಹಾಲಲಲಲಲ ಶಬಾಷ್,
ಕಾಂತ, ಯಾರ ಘೋರ ಧ್ವನಿ ಮಾಡುತ್ತಿರುವರಲ್ಲ ಕಾಂತ?
ಆ ಧ್ವನಿಗೆ ನಮ್ಮ ಮನೆಯನ್ನು ಮಾಡಬಾರದು ಸುಂದರಿ.
ಆ ಧ್ವನಿ ನೋಡುತ್ತಿದ್ದರೆ ನಮ್ಮ ಹತ್ತಿರಕ್ಕೆ ಬಂದಂತಾಯಿತು. ಎನ್ನ ಎದೆಯಲ್ಲಿ ಭುಗಿಲ್ ಭುಗಿಲ್ ಎನ್ನುವುದು.
ನಾನಿರುವುದಕ್ಕೆ
ಕಾಂತ, ಅವರು ನಮ್ಮ ಹತ್ತಿರಕ್ಕೆ ಬಂದಿತ್ತಾಯ್ತು.
ಕಾಂತೆ.
ಈಗ ಏನು ಮಾಡುವುದು ಕಾಂತ ಗುಣವಂತ?
ಹಾಲಲಲಲಲ ಶಬಾಷ್.
ಅರ್ಲ.
ಪ್ರಾಣೇಶ್ವರಿ ಹೇಳುವನು ಕೇಳು.
ಪ್ರಾಣೇಶ್ವರ, ಅದೇನು ಚೆನ್ನಾಗಿ ಹೇಳು.
ಭಯವನ್ನು ಬಿಡು ಬಿಡು ಪ್ರಾಣೇಶ್ವರಿ, ನಾನಿರುವೆ ಜೊತೆಗೆ ಹೃದಯೇಶ್ವರಿ. ಭಯವೇಕೆ ನಿನಗೆ, ಭಯವೇಕೆ ಭಯವೇಕೆ ತಳ ಮಳವೇಕೆ? ಪ್ರಾಣೇಶ್ವರಿ ಹೇಳೋನು ಕೇಳು.
ಪ್ರಾಣೇಶ್ವರ, ಅದೇನು ಚೆನ್ನಾಗಿ ಹೇಳು.
ಭಯವನ್ನು ಬಿಡು ಬಿಡು ಪ್ರಾಣೇಶ್ವರಿ, ನಾನಿರುವೆ ಜೊತೆಗೆ ಹೃದಯೇಶ್ವರಿ. ಭಯವನ್ನು ಬಿಡು ಬಿಡು ಪ್ರಾಣೇಶ್ವರಿ, ನಾನಿರುವೆ ಜೊತೆಗೆ ಹೃದಯೇಶ್ವರಿ. ಭಯವೇಕೆ ನಿನಗೆ, ಭಯವೇಕೆ ಭಯವೇಕೆ ತಳಮಳವೇಕೆ? ಕೂಗುವ ಕೂಳ ರಕ್ಕಸರನ್ನು ಸ್ಥಿರವಾರಿವೆ ನಾನು. ಕೂಗುವ ಕೂಳ ರಕ್ಕಸರನ್ನು ಸ್ಥಿರವಾರಿವೆ ನಾನು. ಎನ್ನ ಬಳಿಗೆ ಬಂದರು ಉಳಿಯರು ಆ ಕಳ್ಳ ಕದೀಮರು. ಎನ್ನ ಬಳಿಗೆ ಬಂದರು ಉಳಿಯರು ಆ ಕಳ್ಳ ಕದೀಮರು. ಧೈರ್ಯವ ತಾಳೆ ಕೇಳುವೆಯೇ ನಿನಗೆ ಏತಕ್ಕೆ, ನಿನಗೆ ಚಿಂತೆ ಏತಕ್ಕೆ ಹೇಳುವೆ? ಭಯವನ್ನು ಬಿಡು ಬಿಡು ಪ್ರಾಣೇಶ್ವರಿ, ನಾನಿರುವೆ ಜೊತೆಗೆ ಹೃದಯೇಶ್ವರಿ. ಭಯವೇಕೆ ನಿನಗೆ, ಭಯವೇಕೆ ಭಯವೇಕೆ ಬಲವೇಕೆ ಅಹೇ ಎನ್ನ ಮೋಹದ ರಾಣಿ, ಎನ್ನ ಮುದ್ದಿನ ಅರಗಿಣಿ, ಯಾರೋ ಘೋರ ದನಿಯ ಮಾಡಿದರೆ ಆ ದನಿಯು ನಮ್ಮನ್ನೇನು ಮಾಡಲಾರದು.
ಮೋಹನಾಂಗ
ಸುಂದರಿ, ನೀನು ಭಯ ಪಡಬೇಡ.
ಸುಂದರ,
ಆ ಕುಲ ರಕ್ಕಸರು ನಮ್ಮ ಹತ್ತಿರ ಬಂದಂತಾಯ್ತು. ನಾನು ಹೋಗಿ ಅವರನ್ನು ಸಂಹರಿಸಿ ಬರುತ್ತೇನೆ. ನೀನು ಈ ಮಣಿಮಂಚದ ಮೇಲೆ ವಿಶ್ರಾಂತಿ ಪಡೆದು ರಾಣಿ ಪಣಿವೇನೆ.
ನಿನ್ನ ಇಷ್ಟದಂತಾಗಲಿ ಕಾಂತ ಗುಣವಂತ.
ಎಲೆ ವಿಷ್ಣು ಎಂಬ ಕುಲ ಸಾಗರದಲ್ಲಿ ಉದ್ಭವಿಸಿದ ಲಕ್ಷ್ಮಿಯನ್ನು ಕೂಡಿಕೊಂಡು ಆದಿಶೇಷ ಸಹಾಯ ಮಾಡಿ ವೈಕುಂಠ ಪದಿಯೊಳ ಮೆರೆಯುವುದಕ್ಕೆ ಬಿಟ್ಟಿದ್ದು ಇಂದಿನ ನಮ್ಮ ರಾಕ್ಷರ ತಪ್ಪ. ಎಲೆ ಭ್ರಷ್ಟ,
ಎರೇ ಮೂರ್ಖ,
ಅಂದು ಸಮುದ್ರ ಮಾತನ್ನು ಮಾಡಿದಾಗಲೇ ನಿನಗೆ ತಕ್ಕ ಶಿಕ್ಷಣ ಕೊಡಬೇಕಾಗಿತ್ತು. ಎಲೆ ಭ್ರಷ್ಟ, ಅವರಲ್ಲಿ ಟಕ್ಕುತನ ಮಾಡಿ ಉಳಿದಿಯಲ್ಲ, ಈಗ ನಮ್ಮ ಕೈಯಲ್ಲಿ ಉಳಿದುಕೊಳ್ಳಲ್ಲ ಸಾಧ್ಯವಿಲ್ಲ.
ಎರೇ ಮೂರ್ಖ, ಈಗ ನನ್ನ ಕೈಯೊಳಗೆ ಉಳಿಯಲು ಸಾಧ್ಯವಿಲ್ಲ.
ಎಲೆ ಬಂಡ, ಈ ಈ ಧಾರಾಳ ಸಮರಂಗಣ ಮಾಡಿ ಗೆದ್ದಿರುವೆ.
ಎರೇ ಮೂರ್ಖ, ನೀನು ದಾರಿ ಸಮರಂಗ ಮಾಡಿ ಗೆದ್ದಿರುವೆ.
ನಿನ್ನ ಪರಾಕ್ರಮಕ್ಕೆ ಬೆಂಕಿ ಹಚ್ಚಲ
ಹೂ, ನಿನ್ನ ಪರಾಕ್ರಮಿಗೆ ಬೆಂಕಿ ಹಚ್ಚಲ.
ರಣೇಡಿ.
ಎರೇ ಮೂರ್ಖ,
ನೀನು ಅಂತ ಪರಾಕ್ರಮಿ ಆದರೆ ಬಳಿರ ಸಮರಕ್ಕೆ ನಿಲ್ಲು. ಈ ಕ್ಷಣ ಮಾತ್ರದಲ್ಲಿ ನಿನ್ನ ಯಮಪುರಕ್ಕೆ ಸೇರಿಸದು ನೋಡನ್ನ ಪರಾಕ್ರಮ.
ಬಳಿರೇ ಎಲ್ಲ ಹವಿಚರಣಾದ ವಿಶ್ವಭ್ರಷ್ಟನೇ
ಎರೇ ಪ್ರಸ್ತುತ ನಿಮ್ಮ ಅಧಿಮನೆ.
ಸುಲಕ್ಷಣವಾದ ಲಕ್ಷ್ಮಣನಲ್ಲಿ ಅಲ್ಲವಾಡುವ ಮದಮರ್ಕನೇ. ಇಲ್ಲೇ ಅಥವಾ ನಿನ್ನ ಮೇಲೆ ನನಗೆ ಅಂತಃಕರಣ ಆಗುವುದೇ?
ಎರೇ ಮೂರ್ಖ,
ಅದು ಯಾತಕೆಂದರೆ ಬಳಿರೇ ಅಲ್ಲಲ್ಲ ನನ್ನಂತ ಹೇಡಿಯನ್ನು ಸಂಹಾರ ಮಾಡಿದ ಜೀವದಾನ ಮಾಡುವ ನಾರಾಯಣ ನಡೆದು ಎನ್ನ ಮುಂದೆ ತ್ರಾಣ ಅಟ್ಟು ಬಿದ್ದೆಡನೆ ಚರಣ ಉಳಿಸುವ ನಿನ್ನ ಪ್ರಾಣ.
ಅದೇ ತಕ್ಕರೇ ಮೂರ್ಖ, ಎರೇ ದುಷ್ಟ ರಕ್ಕಸರ್ಯ, ಎನ್ನಂತಲಯ ಕರ್ತನಿಗೆ ಯಾರದ ಕೆಟ್ಟ ಮಾತು ನುಡಿದು ತಟ್ಟನು ನನ್ನ ಕೈಯಲ್ಲಿ ಆವತಿ ಆಗಬೇಡಿರಿ.
ಇಲ್ಲೇ ಆತಮರ,
ಎರೇ ಮೂರ್ಖರ್ಯ,
ಇಲ್ಲೇ ಆತಮರ,
ಅಧಮ
ಮದಂದನಾದ ಹಿರಣ್ಯ ಕಶ್ಯಪ್ಪನ ಒಡಲು ಸೆಳೆದಂತೆ ನಿನ್ನ ಸಿಳೆ ಮಣ್ಣು ಮಿಕ್ಕಿಸಿ ಬಿಡುವಿನೆ. ನೋಡಿ ನೀಚ ರಕ್ಕಸ, ಬಿಡಿ ನನ್ನ ಕಕ್ಕಸ.
ಬಳಿರೇ ಎಲೈ ನೀನ್ಯಾವ ಬಳಿರೇ ಎಲೈ ನಾರಾಯಣ ನೀನ್ಯಾವ ಕದನ ಪ್ರವೀಣ.
ನೀನಾವ ಕದಿನ ಪ್ರವೀಣ.
ಎಂದಕ್ಕೆ ಮೂರಡಿ ಭೂದಾನವಂ ಬೇಡಿ ಬಲು ಚಕ್ರವರ್ತಿ ಅಂತ ಪಾತಾಳಕ್ಕೆ ತುಳಿದ. ಇಲ್ಲೇ ಆತಮ, ಈ ವೀರಾತಿ ವೀರನ ಮುಂದೆ ವೀರಾತಿ ವೀರನಾದ ಎನ್ನ ಹಿರಣ್ಯ ಕಸಬನ ನರಸಿಂಹ ಅವತಾರದಿಂದ ಒದಗೈತೆ.
ಎರೆ ಮೂರ್ಖ,
ಎಲೆ ಆತಮ, ಬಲ್ಲಟನಾಥ ನರಕಾಸುರನ ವರಹ ಅವತಾರದಿಂದ ಸಂಹಾರ ಮಾಡಿದೆ.
ಎರೆ ಮೂರ್ಖ,
ಎಲೆ ನಾರಾಯಣ, ಚಂಡ ವಿಕ್ರಮನಾದ ಸೋಮಾಸುಕರ ಮಚ್ಚ ರೂಪಂತ ಕೊಲಿದೆ.
ಎರೆ ಮೂರ್ಖ,
ಎಲೆ ಅದಮ ಬಳಿರೆ ಹಲಲಲಲಲ ಕಡ್ಡು ಪರಾಕ್ರಮಕ್ಕೆ ಎದಿ ಎದರಿ ಭಸ್ಮಾಸುರನ ಮೋಹಿನಿಯಾಗಿ ತಕ್ಕ ತೈ ತಕ್ಕ ತೈ ಹಣ್ಣು ನಾಟ್ಯ ಮಾಡಿ ನಾಶ ಮಾಡಿದೆ.
ಎಲೆ ಮೂರ್ಖ,
ಎಲೆ ಅದಮ, ಈ ಧಾರಣಿಯಲ್ಲಿ ನಿನ್ನಂದೇರು ನನ್ನವರೇ,
ಎಲೆ ಮೂರ್ಖ, ಈ ದಾರೊಳಗೆ ನಿನ್ನಂದಿರ ನನ್ನವರೇ.
ನೀನು ನಿಜ ದಾರು ಸಂಗ್ರಾಮ ಮಾಡಿರು ನಾರಾಯಣ, ನಾ ಬಲ್ಲೆನು ನಿನ್ನ ಹೇಳುತ್ತದ ಕೂಡ ಎನ್ನಲ್ಲಿ ತೋರಬೇಡ ನಿನ್ನ ಪ್ರಾಣ.
ಎಲೆ ದುಷ್ಟ ರಕ್ಕಸರೇ, ಹೇಳುವನು ಕೇಳಿರಿ.
ಅದೇನು ಚೆನ್ನಾಗಿ
ಅದೇನು ಚೆನ್ನಾಗಿ ಹೇಳಲ್ಲ ಅದಮ್ಮ.
ಬಿಡು ಬಿಡು ನಿಮ್ಮಯ ಗರ್ವ, ಅರಿವಯ ನಿಮ್ಮಯ ಶಿರವ. ಬಿಡು ಬಿಡು ನಿಮ್ಮಯ ಗರ್ವ, ಅರಿವಯ ನಿಮ್ಮಯ ಶಿರವ. ಎನ್ನ ಮುಂದೆ ತೋರದಿರು ನಿಮ್ಮ ಪೌರುಷವ. ಎನ್ನ ಮುಂದೆ ತೋರದಿರು ನಿಮ್ಮ ಪೌರುಷವ. ಬಿಡು ಬಿಡು ನಿಮ್ಮಯ ಗರ್ವ, ಅರಿವಯ ನಿಮ್ಮಯ ಶಿರವ. ಎಲೆ ಮೂರ್ಖರೇ, ಚೆನ್ನಾಗಿ ಕೇಳಿರಿ. ಹಿರಣ್ಯ ಕಶ ನರಕಾಸುರ ಭಸ್ಮಾಸುರರಿಗೆ ಏನಾದರೂ, ಹಿರಣ್ಯ ಕಶ ನರಕಾಸುರ ಭಸ್ಮಾಸುರರಿಗೆ ಏನಾದರೂ ಎನ್ನಯ ಮಹಿಮೆ ತಿಳಿಯದೆಂದು ಬಿಡು ನುಡಿಯಾಡುವಿರ. ಬಿಡು ಬಿಡು ನಿಮ್ಮಯ ಗರ್ವ, ಅರಿವಯ ನಿಮ್ಮಯ ಶಿರವ. ಬಿಡು ಬಿಡು ನಿಮ್ಮಯ ಗರ್ವ, ಅರಿವಯ ನಿಮ್ಮಯ ಶಿರವ. ಎರೆ ದುಷ್ಟದನವ, ಬಿಟ್ಟು ಬಿಡಿ ನಿನ್ನ ಗರ್ವ.
ಬಿಡದಿದ್ದರೆ ಮಾಡುವುದಾದರೆ ಭಕ್ತ
ಬಿಡದೆಟ್ಟರ ಮಾಡುವುದೇನಲೇ ಅದಮ?
ಕೊಟ್ಟ ಮಾತನ್ನು ನಡೆಸದ ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದ ಅವನ ಭಕ್ತಿ ಮೆಚ್ಚಿ ಅವನ ಬಾಗಿಲಂ ಕಾಯ್ದೇನೆ. ಹಿರಣ್ಯಾಕ್ಷ, ನರಕಾಸುರ, ಭಸ್ಮಾಸುರ, ಸೋಮಕಸುರ ಈ ಮೊದಲಾದ ರಕ್ಕಸರ ಅವರವರ ಜನ್ಮಕ್ಕೆ ತಕ್ಕಂತ ಅವತಾರಿ ನೆತ್ತಿ ನಿರ್ನಾಮ ಮಾಡಿದೆ. ಎಲೆ ಮೂರ್ಖರೇ, ದೇವತಂ ರಕ್ಷಿಸಿದೆ.
ಎಲೆ ಭ್ರಷ್ಟ,
ನಿಮ್ಮಂತ ದುಷ್ಟರಾದ ರಕ್ಕಸರ ಒಕ್ಕಲಿಕ್ಕಿದೆ, ಚಕ್ರ ಎದುರಿನಿಂದ ಮೆರೆದಿದೆ. ಇಂಥ ರಾಕ್ಷಸ ಶಾಂತಕ್ರೆಂಬ ಕುಕ್ಕಲೆತ್ತ ಮಾತುಗಳಾಡಿ ಸಾಯಬೇಡಿರಿ. ಆತಿ ಜಾಗ್ರತೆಯಿಂದ ಬಿತ್ತಕ್ಕೆ ನಿಲ್ಲಿರಿ. ಕಂಡಿರ ಪುಣ್ಯ ರಕ್ಕಸರೇ.
ಬಳಿರಿ ಹೇ ಬಳಿ ಬಳಿರಿ ಎಲೆ ವಿಷ್ಣುವೇ, ಈ ದಿನ ನೀನು ಎನ್ನ ಕೈಯಲ್ಲಿ ಜೀವದಿಂದ ಸಾಧ್ಯವೇ?
ಈಗ ನನ್ನ ಕೈಯೊಳಗೆ ಜೀವದಿಂದ ಸಾಧ್ಯವೇ?
ಎಲೆ ಭ್ರಷ್ಟ, ಬಳಿರಿ
ಎಲೆ ಮೂರ್ಖ,
ನೀನು ದಾರ ಜಳ್ಳೂರಿಯ ಸುತ್ತ ದೆಸೆ ದೆಸೆಗೆ ಕಾರ್ಗತ್ತಲು ಕೈವೆ ಅಸಮಸರಗಳನ್ನು ಬಿಡುವೆ ತರಾರಿಸಿಕೋ. ಎಲೆ ಭ್ರಷ್ಟ, ಇಂದಕ್ಕೆ ಮೋಸ ಮಾಡಿ ಹಸರನ್ನು ಕೊಂದ ರೀತಿಯಲ್ಲ.
ಎರೇ ಮೂರ್ಖ,
ಎಲೆ ಹೆಂಬೇಡಿಯ, ಈ ವಸತಿಯೊಳು ನಿನ್ನ ಹೆಸರು ಇಲ್ಲದಂತೆ ಹಸುವನ್ನು ನೀಸಿದ ಫಲಕ ಈ ಕ್ಷಣದಲ್ಲಿ ತೋರಿಸಿ ನಿನಗೆ ಅಮರಕ.
ಎರೇ ಮಂಕಮತಿಯ, ಎಲ್ಲ ಸಾರಥಿ, ಈ ಗರ್ವಿಷ್ಠರಾದ ರಕ್ಕಸದಮ್ಮರಿಗೆ ಯಾವ ಜೀವದಿಂದ ಕದನ ಮಾಡಿದರೂ ಮರಣ ಬಾರದಂತೆ ಆ ಚಂದ್ರಮೌಳಿಯವರ ಕಟ್ಟಿರೋನು.
ಹ ಹ ಹ ದೇವ,
ಎಲ್ಲ ಸಾರಥಿ, ಆದ ಕಾರಣ ಈ ಸಮಯದ ಈ ಮೂರ್ಖರನ್ನು ನಿಗ್ರಹಿಸಲು ಎನ್ನಿಂದ ಆಗದು.
ಹ ದೇವ,
ಎಲ್ಲ ಸಾರಥಿ, ನಾನು ಮಾಯವಾಗಿ ಹೋಗಿ ಆಲೋಚನೆ ಮಾಡಿ ಈ ಮೂರ್ಖರ ಮೃಂಡಗಳನ್ನು ಚಂಡಾಡಿಸಿದಿದ್ದರೆ ರಾಕ್ಷಸ ಅಂತ ನಮ್ಮ ಹೆಸರೇತಕ್ಕೆ.
ಹ ಹ
ಸಾರಥಿ, ನಾನು ಈಗಲೇ ಮಾಯವಾಗಿ ಜಾಗೃತಿ.
ನೀನು ಓದಿಯಪ್ಪ, ಆಯಮ್ಮನ ಬಿಟ್ಟು ಓದಿಯಲ್ಲೋ ಮರ.
ಬಳಿರಿಯಲೈ ಕುಲ್ಲನಾದ ನಾರಾಯಣ, ಇಲ್ಲಿ ಯಾರ್ಯಾರು ನಿನ್ನ ತ್ರಾಣ.
ಇಲ್ಲಿ ಯಾರೇ ನಿನ್ನೆ ಪ್ರಾಣ?
ಎಲೆ ಕುಲ್ಲ, ಆಗಲೇ ನಿನ್ನ ಅಂಗಾಂಗಗಳ ಗಗ್ಗದ ನಡುಗತ್ತಿದವ.
ಎರೇ ಮೂರ್ಖ,
ಎಲೆ ಭ್ರಷ್ಟ, ಈ ಕೋಲ ಬಿಟ್ಟ ಶಕ್ತಿ ತರಾರ್ಸಿಕ ಮೂಡುಮತಿ ಇಲ್ಲವೇ ನಮ್ಮ ಎದುರಿಗೆ ನಿಲ್ಲದ ಮರ್ಯಾಗ ಜಾಗ್ರತೆ.
ಎರೇ ಮೂರ್ಖ,
ಅಧಮ ಮಾಡು ಸಂಗ್ರಾಮ ಮಾಡುವೆ ನಿನ್ನ ನಿರ್ನಾಮ.
ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲದೆ ಬಂಡ ಆರಿಸ ನಿನ್ನೆ ರುಂಡ.
ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲಲೇ ಕುಲ್ಲ, ಅಡಗಿಸ ನಿನ್ನ ಸಲ್ಲ. ಬಳಿರಿಯ ಬಳಿ ಬಳಿರಿಯಲೇ ಸಾರಥೆ, ಎನ್ನಯ ಕಾರ್ಮುಖದ ದೆಬ್ಬೆಗೆ ತಡೆಯಲಾರದೆ ವಿಷ್ಣು ಎಂಬ ಭ್ರಷ್ಟನು ಮಾಯವಾಗಿ ಓಡಿಯುವುದನು.
ಭೂಪತಿ, ಹ ಹೌದು ದೇವ.
ಎಲ್ಲಾ ಸಾರಥಿ, ಬಳಿರ ನಾನೇ ಸಂರಕ್ಷಣಾ ಕರ್ತನೆಂದು ಮೆರೆಯುತ್ತಿದ್ದ ಅಧಮನಾಥ ಶ್ರೀಹರಿಯು ಈ ಶಕ್ತಿ ಸುಧನ ಪರಾಕ್ರಮಕ್ಕೆ ಹಪ್ಪಲಾಯನವಾದನೆಂದು ದಂಡಳಲೆಂದು ಜಯ ಬೇರೆ ಮಾಡಿಸಲ ಈ ಸಾರಥಿ.
ಭೂಪತಿ, ಹ
ಅತಿ ಜಾಗ್ರತೆ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ.
ಅಪ್ಪ ಸಾರಥಿ, ಎನ್ನ ಕಾಂತನ ಈ ಮಣಿಮಂಚದ ಮೇಲೆ ಮಲಗೆಂದು ಹೇಳಿ ಹೋದವನು ಇನ್ನೂ ಬರಲಿಲ್ಲ.
ಅಮ್ಮ ಜನನಿ, ಹಾ
ಮುಂದೆ ನಮ್ಮ ಗತಿ ಏನಪ್ಪ ಸಾರಥಿ, ಗೊತ್ತಾಗದಾಗಿದೆ ನಮ್ಮ ಸ್ಥಿತಿ.
ಯಮ್ಮ, ಗಂಡು ಬಿಟ್ಟೋದ್ಮೇಲೆ ಇನ್ನೇನ್ ಗತಿ ಅಮ್ಮ? ನಿನ್ ಗತಿ ಗಂಗಾವತಿ, ನನ್ನ ಗತಿ ಭದ್ರಾವತಿ ಮಾತೆ.
ಆಹೋ, ಇಂಡು ರಾಯರ ಗಂಡುಗಳಿಸಿದ ಹಕ್ರದ ಆಹೋ ಇಂಡು ರಾಯರೋ ಗಂಡುಗಲೆನಿಸಿದ ಅಗ್ರಜ, ಇಲ್ಲಿ ಹೊರ ರಾಯರ ಧ್ವನಿಯಾಗುದ ಬಳಿರೆ ಅಲಲಲಲಲ.
ಅನುಜ, ಹಾ,
ವಿಷ್ಣು ಎಂಬ ಭ್ರಷ್ಟನು ಕಣ್ಣೆ ಕಾಣದಂತೆ ಕಣ್ಮರೆಯಾಗಿ ಹೋದದ. ಅಹೋ ಅಗ್ರಜ, ಆದ ಕಾರಣ ಇಲ್ಲಿರುವವನ ಸತಿಯಳಾದ ಲಕ್ಷ್ಮಿ ಎಂಬುಳನ್ನು ಸೆರೆ ಹಿಡಿದುಕೊಂಡು ನಮ್ಮ ಪಟ್ಟಣಕ್ಕೆ ಈಗಲೇ ಎಳೆದೋಣ ಅಗ್ರಜ.
ಅಹೋ ಅನುಜ,
ಅದ್ರ ಕುಲ ತೇಜ.
ಎಲೆ ಸಾಗರನ ಸುತ್ತೆ ಸಿರಿ ಸೌಭಾಗ್ಯದಾತೆ, ನಿನಗೇತಕ್ಕೆ ಹಂಬೇಡಿ ವಿಷ್ಣುವಿನ ಮೇಲೆ ಐತೆ. ಇನ್ನು ಮೇಲೆ ಇನ್ನು ಮೇಲೆ ಈ ಕಡು ಪರಾಕ್ರಮನಾದ ನಾನೇ ನಿನಗೆ ಸರಿಯಾದ ಜೊತೆ. ಎಲೆ ಸುಂದರಿ, ಬಾಬಾ ಬೈಲಿಗೆ ನಿನ್ನ ಹತ್ತು ಮೆಚ್ಚಿನ ಪ್ರಿಯ ಸುಂದರನು ಬಂದಿರುನು, ಎನ್ನ ಚಂದದಿಂದ ಒಂದು ಮಾತನಾಡು, ನಿನ್ನ ಭಯ ಬಿಡ. ಎಲೆ ಬಡ ನಡುವಿನ ಬಾಲೆ, ಇನ್ನು ಮೇಲೆ ನೀನ್ ಹಾಗೂ ಎನ್ನ ಸತಿ, ನಾನು ಹಾಗೂ ನಿನಗೆ ಪ್ರೇಮದ ಪತಿ. ಬಳರ ಕೈಲಾಗದ ಏಡು ವಿಷ್ಣುವಿಂದ ನೀನೇನು ಸುಖ ಪಡುತ್ತೆ? ಎಲೆ ಸುಂದರಿ, ಬಾಪು ಬಾಪುರೆ ಒಂಟಿಯಾಗಿ ಸಿಕ್ಕ ನಿನ್ನಂತ ಸುಂದರ ನಾರಿಮಣಿಯರನ್ನು ಮನವೊಲಿಸಿ ಕರುದೊಯ್ದು ಎಂದಿಗೂ ಬಿಟ್ಟವನಲ್ಲ ಈ ಶಕ್ತಿ ಸುತ ನಮ್ಮ ಅಸುರಪತಿ. ಎಲೆ ವಯ್ಯಾರೆ, ಇನ್ನು ಮೇಲೆ ಮರೆತು ಬಿಡು ಆ ಏಡು ವಿಷ್ಣುವಿನ ಮೇಲಿನ ಭ್ರಾಂತಿ, ನಾನೇ ನಿನಗೆ ಸರಿಯಾದ ಜೊತೆ. ಎಲೆ ಸುಂದರಿ, ಬಾಳರೆ ಹಾಲ ದಿಟ್ಟಾದಿ ದಿಟ್ಟ ಲೋವತಿ ಸಿಂಹಾಸನಕ್ಕೆ ಸಾಮ್ರಾಟನಾದ ಹೆಣ್ಣಂ ನೀನು, ಏನು ಬೇಕಾದರೂ ಬೇಡ. ಈ ಕ್ಷಣವೇ ಈ ಕ್ಷಣವೇ ನಿನ್ನ ಮನದಾಸೆ ಮಿಡಿಸಿ ನಿನ್ನ ಆನಂದ ಪಡಿಸುವೆ. ಎಲೇ ಸುಂದರಿ, ನಿನಗೆ ಬೇಕಾದರೆ ಕಾಮಧೇನು, ಕಲ್ಪವೃಕ್ಷ, ಐರಾವತ, ಚಿಂತಾಮಣಿಯನ್ನು ತಂದು ಕೊಡಲೇ? ಇಲ್ಲವೇ ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮ ಎಂಬ ನರ್ತಕಿಯರನ್ನು ನಿನ್ನ ಸಾಕರಿಗೆ ತಿಳಿಸಲೇ? ಹೇಳು ಪ್ರಿಯ ಸುಂದರಿ, ಹೇಳು. ನಿನ್ನ ಮನದ ಭಯ ಪಡೆದೆ ಎನ್ನ ಲೋತಿ ಪಟ್ಟಣಕ್ಕೆ ಪ್ರಯಾಣ ಮಾಡು ಸುಂದರಿ. ನೀನಾಗದಿರು.